ಮೊನ್ನೆ ಅಭಿಷೇಕ್ ಅನ್ನೋ ಹುಡುಗ ಸೂಸೈಡ್ ಮಾಡ್ಕೊಂಡಿದ್ದಾನೆ. 7 ಪುಟಗಳ ಡೆತ್ ನೋಟ್ ಬರೆದಿಟ್ಟಿದ್ದಾನೆ. ನನ್ನ ಸಾವಿಗೆ ನಿರೀಕ್ಷಾ ಆ್ಯಂಡ್ ಟೀಮ್ ಕಾರಣ ಅಂತ ಹೇಳಿದ್ದಾರೆ. ತೇಜುಕುಮಾರ್ ಅನ್ನೋ ಹುಡುಗ ನಾಪತ್ತೆಯಾಗಿ ಸುಮಾರು 2 ವರ್ಷ ಆಯಿತು. ಆ ತಾಯಿ ಇವಾಗಲೂ ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ.
ಸರ್ಕಾರ ಕೂಡಲೇ ಅದರ ಬಗ್ಗೆ ಕಾನೂನು ಕ್ರಮ ಕೈಗೊಂಡು ಸೂಕ್ತ ತನಿಖೆಯನ್ನು ಮಾಡಿ ಮೊನ್ನೆ ಸತ್ತವನಿಗೂ ಮತ್ತು ಈಗ ತೇಜು ಕಣ್ಮರೆಯಾದವನಿಗೂ ನ್ಯಾಯ ದೊರಕಿಸಿಕೊಡ್ಬೇಕು.
ಸರ್, ಇವಾಗ ಮೊನ್ನೆ ಅಭಿಷೇಕ್ ಅನ್ನೋ ಹುಡುಗ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಅವನು ಫುಲ್ಲು 7 ಪುಟಗಳ ಡೆತ್ ನೋಟ್ ಬರೆದಿಟ್ಟಿದ್ದಾನೆ. ನನ್ನ ಸಾವಿಗೆ ನಿರೀಕ್ಷಾ ಆ್ಯಂಡ್ ಟೀಮ್ ಕಾರಣ ಅಂತ ಹೇಳಿದ್ದಾರೆ. ಆದರೂ ಪೊಲೀಸರು ಇದುವರೆಗೂ ಅದ್ರ ಬಗ್ಗೆ ಯಾವುದೇ ಕಾನೂನು ತೊಗೊಂಡಿಲ್ಲ. ಪ್ರಾಥಮಿಕ ಹಂತದಲ್ಲಿ ಅವ್ರನ್ನ ಬಂದು ಅವರ ಮೊಬೈಲ್ನ ತೊಗೊಂಡು ಜಪ್ತಿ ಮಾಡಿದ್ದೀವಿ, ಅದು ತನಿಖೆ ಮಾಡ್ತಾಯಿದ್ದೀವಿ ಅಂತ ಇದ್ದಾರೆ. ಇದೇ ಜಾಗದಲ್ಲಿ ಹುಡುಗರು ಏನಾದರೂ ಈ ರೀತಿ ಮಾಡಿದರೆ, ಅವು ಬರೀ ಹೆಸರು ಬೇಡ, ಈ ಥರ ಅವ್ನು ಆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ರೆ ಆ ಹುಡುಗನ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಜೈಲು ಕಂಬಿ ಎಣಿಸ್ತಾಯಿದ್ರು. ಈ ಹುಡುಗಿ ಮತ್ತು ಹುಡುಗರ ವಿಷಯದಲ್ಲಿ ಯಾಕೆ ಈ ತಾರತಮ್ಯ? ಈ ಥರ ಆಗಬಾರ್ದು.
ಸ್ಪಷ್ಟವಾಗಿ ಬರ್ದಿದ್ದಾನೆ.
ಸ್ಪಷ್ಟವಾಗಿ ಬರ್ದಿದ್ದಾನೆ, ನಿರೀಕ್ಷಾ ಆ್ಯಂಡ್ ಟೀಮ್ ಅಂತಲೇ ಬರ್ದಿದ್ದಾನೆ. ಯಾಕೆ ಇಷ್ಟೊಂದು ಇದು ತಡ ಮಾಡ್ತಾ ಇದ್ದಾರೆ ಪೊಲೀಸರು? ಇದಕ್ಕೆ ನ್ಯಾಯ ತರಿಸ್ಬೇಕು. ಅದೇ ಥರ ಆ ಸಮಯದಲ್ಲಿ ತೇಜುಕುಮಾರ್ ಅನ್ನೋ ಹುಡುಗ ನಾಪತ್ತೆಯಾಗಿ ಸುಮಾರು 2 ವರ್ಷ ಆಯಿತು. ಆ ತಾಯಿ ಇವಾಗಲೂ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಪ್ರತಿದಿನ ದೇವ್ರ ಹತ್ರ ಬೇಡ್ಕೊತಾ ಇದ್ದಾರೆ, ನಮ್ಮ ಹುಡುಗ ಸಿಗಬೇಕು, ನನ್ನ ಮಗ ಸಿಗಬೇಕು ಅಂತ. ಅವ್ರು ಇನ್ನೂ ಬರುವಿಕೆಯಲ್ಲಿ ಕಾಯ್ತಾ ಇದ್ದಾರೆ. ಆ ತೇಜುಕುಮಾರ್ ಏನಾಗಿದ್ದಾನೆ ಅನ್ನೋದು ನಮಗೆ ನ್ಯಾಯ ತೋರಿಸ್ಕೊಡ್ಬೇಕು. ಅವನು ಎಲ್ಲೋಗಿದ್ದಾನೆ ಇದುವರೆಗೂ ನಮಗೆ ಅದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ನಮಗೂ ಅದೊಂದು ನ್ಯಾಯ ಸಿಗ್ಬೇಕು ಸರ್. ಆಮೇಲೆ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು, ಅವ್ರನ್ನ ಕಠಿಣ ಶಿಕ್ಷೆ ಗೊಳಿಸ್ಬೇಕು. ಏನಿದೆ ಆ ಟೀಮನ್ನು ಇಮಿಡಿಯೇಟಾಗಿ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿ ಅವರಿಗೆ ಒಂದು ಕಠಿಣ ಶಿಕ್ಷೆ ಕೊಡಬೇಕು. ಆಮೇಲೆ ಇನ್ನೊಂದು ಸರಿ ಈ ಥರ ಆಗಬಾರ್ದು. ಈ ಥರ ಇದು ಏನಾಗಿದೆ ಈ ಥರ ನಮ್ಮಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವನು ಅದನ್ನು ಅವನು ಹೇಳಿದ್ದಾನೆ, ಹನಿ ಟ್ರ್ಯಾಪ್ ದುಡ್ಡು ತೊಗೊಂಡು ಅವನ್ನ ಪೀಡಿಸ್ತಿದ್ದಾರೆ, ನನಗೆ ಬದುಕಕ್ಕೆ ಆಸೆ ಇದೆ, ಆದರೂ ಆಗ್ತಾಯಿಲ್ಲ ಇವರ ಟಾರ್ಚರಿಗೆ, ಅದಕ್ಕೆ ನಾನು ಸೂಸೈಡ್ ಮಾಡ್ಕೊತೇನೆ ಅಂತ. ಅದಕ್ಕೆಲ್ಲ ನ್ಯಾಯ ಕೊಡಿಸ್ಬೇಕು ಸರ್.
ಈಗ ಮೂಲ ಕಾರಣ ಮೊನ್ನೆ ಬರೆದಿಟ್ಟವನು ಬರೆದಿಟ್ಟಿದ್ದಾನೆ, ಮೂಲ ಕಾರಣ ಈ ರೀತಿ ಆಗಿದೆ ಅಂತ. ಆದ ಕಾರಣ ಏನು ಅಂತ ಹೇಳಿದ್ರೆ, ಸರ್ಕಾರವು ಅದಕ್ಕೆ ಅಂತೇಳಿ ಒಂದು ಇಲಾಖೆ ಇರ್ತದೆ. ಈ ಇಲಾಖೆಯವರು ಕೂಲಂಕುಷವಾಗಿ ತನಿಖೆ ಮಾಡಿ ಇನ್ನು ಮುಂದಿನ ಜನಾಂಗಕ್ಕೆ, ಹುಡುಗರಿಗಾಗಲಿ ಅಥವಾ ಇನ್ಯಾರು ಅವರ ಗ್ಯಾಂಗ್ನವ್ರಿಗೆ ಇಂತಹ ತೊಂದರೆ ಆಗದಾಗೆ ಸರ್ಕಾರ ಕೂಡಲೇ ಅದರ ಬಗ್ಗೆ ಕಾನೂನು ಕ್ರಮ ಕೈಗೊಂಡು ಸೂಕ್ತ ತನಿಖೆಯನ್ನು ಮಾಡಿ ಮೊನ್ನೆ ಸತ್ತವನಿಗೂ ಮತ್ತು ಈಗ ತೇಜು ಕಣ್ಮರೆಯಾದವನಿಗೂ ನ್ಯಾಯ ದೊರಕಿಸಿಕೊಡ್ಬೇಕು. ನ್ಯಾಯ ದೊರಕಿಸಿಕೊಡೋದು ಸರ್ಕಾರದ ಮುಖ್ಯ ಉದ್ದೇಶವಾಗಿರಬೇಕು. ಅದನ್ನು ಇಟ್ಟುಕೊಂಡು ಪೊಲೀಸ್ ಇಲಾಖೆ ಕಾರ್ಯಪ್ರವೃತ್ತರಾಗಬೇಕು. ಯಾರೋ ಒಬ್ಬ ಹೇಳ್ತಾನೆ, ಏನೋ ಹೇಳ್ತಾನೆ ಅಂತೇಳಿ ಮಾಡುವುದಲ್ಲ. ಅವರ ಕಾನೂನಿನಲ್ಲಿ ಏನು ಕ್ರಮ ಕೈಗೊಳ್ಳಿಕ್ಕುಂಟು, ಆ ಕಾನೂನು ಕ್ರಮ ಕೈಗೊಳ್ಳುವ ಬಗ್ಗೆ ಅವರು ಹಿಂದೆ ಮುಂದೆ ನೋಡಬಾರ್ದು. ಅದನ್ನು ಅವರು ನಿಷ್ಠಾವಂತರಾಗಿ ಮಾಡಿ ಈ ಬಲಿಪಶುವಾದಂಥ ಹುಡುಗ ಅಥವಾ ಮೊನ್ನೆ ರಿಶಾಂತ್ ತೀರಿ ಹೋದವನು, ಅವರ ಮನೆಯವರಿಗೂ ಇವರಿಗೂ ನ್ಯಾಯ ಸಿಗಬೇಕು. ನ್ಯಾಯದ ಬಗ್ಗೆ ಅವರು ಹೋರಾಡಬೇಕು. ಅದನ್ನು ಅವರಿಗೆ ದೊರಕಿಸಿಕೊಡಬೇಕು ಅಂತ ನಾನು ಕೇಳಿಕೊಳ್ತೇನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.